ಜೋಯಿಡಾ ತಾಲೂಕಿನ ಅಣಶಿಯ ಮಾಟಗಾಂವ್ನಲ್ಲಿ ನಿರ್ಮಾಣಗೊಂಡು 3 ವರ್ಷವಾದರೂ ಉದ್ಘಾಟನೆಯಾಗದ ಅಂಗನವಾಡಿ ಕೇಂದ್ರ, ಶಿಕ್ಷಕಿಯ ಮನೆಯಲ್ಲೇ ನಡೆಯುತ್ತಿರುವ ಅಂಗನವಾಡಿ ಕೇಂದ್ರ. ಒಂದು ರೀತಿಯಲ್ಲಿ ಹೇಳುವುದಾದರೆ ಸಮಸ್ಯೆಗಳ ತವರೂರು ಜೋಯಿಡಾ ಎನ್ನಲು ಅಡ್ಡಿಯಿಲ್ಲ. ಆ ಇಲಾಖೆ ಈ ಇಲಾಖೆ ಎಂದು ಹೇಳುವುದಲ್ಲ, ಜೋಯಿಡಾ ತಾಲೂಕಿನ ಬಹುತೇಕ ಎಲ್ಲ ಇಲಾಖೆಗಳಲ್ಲಿಯೂ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ವರ್ಗಾವಣೆಯಾಗದೆ ಹಲವು ವರ್ಷಗಳಿಂದ ಒಂದೇ ಕಡೆ ಸೇವೆ ಸಲ್ಲಿಸಲು ಅವಕಾಶ ನೀಡಲಾಗಿರುವುದೇ ತಾಲೂಕಿನ ಪ್ರಗತಿಗೆ ಮಾರಕವಾಗತೊಡಗಿದೆ ಎಂಬ ಮಾತು ಕೇಳಿ ಬರತೊಡಗಿದೆ. ತಾಲೂಕಿನ ಅಧಿಕಾರಿಗಳಿಗೆ ಇಚ್ಛಾಶಕ್ತಿ ಇಲ್ಲ ಎನ್ನುವುದಕ್ಕೆ ಇಲ್ಲೊಂದು ಜೀವಂತ ಉದಾಹರಣೆ ಇದೆ. ಹೌದು, ಜೋಯಿಡಾ ತಾಲೂಕಿನ ಅಣಶಿಯ ಮಾಟಗಾಂವ್ನಲ್ಲಿ ಅಂಗನವಾಡಿ ಕೇಂದ್ರದ ಕಟ್ಟಡವನ್ನು ನಿರ್ಮಾಣ ಮಾಡಿ ವರ್ಷ 3 ಕಳೆದರೂ ಇನ್ನೂ ಉದ್ಘಾಟನೆ ಭಾಗ್ಯ ದೊರೆತಿಲ್ಲ. ಹಾಗಾಗಿ ಅಂಗನವಾಡಿ ಕೇಂದ್ರ ಕಳೆದ 2 ವರ್ಷಗಳಲ್ಲಿ ಅಂಗನವಾಡಿಯ ಸಹಾಯಕಿಯ ಮನೆಯಲ್ಲಿ ನಡೆದು ಇದೀಗ ಕಳೆದ 1 ವರ್ಷದಿಂದ ಅಂಗನವಾಡಿ ಶಿಕ್ಷಕಿಯ ಮನೆಯಲ್ಲಿ ನಡೆಯುವಂತಾಗಿದೆ. ಇದು ಇದೇ ರೀತಿ ಮುಂದುವರೆದರೆ ಹೊಸದಾಗಿ ನಿರ್ಮಾಣವಾಗಿರುವ ಅಂಗನವಾಡಿ ಕಟ್ಟಡ ಭೂತ ಬಂಗಲೆಯಾಗುವ ಸಾಧ್ಯತೆಯನ್ನು ಅಲ್ಲಗಳೆಯುವಂತಿಲ್ಲ. ನೂತನವಾಗಿ ನಿರ್ಮಾಣಗೊಂಡ ಅಂಗನವಾಡಿ ಕೇಂದ್ರವನ್ನು ತ್ವರಿತಗತಿಯಲ್ಲಿ ಉದ್ಘಾಟನೆ ಮಾಡಬೇಕಾಗಿದ್ದು, ಈ ನಿಟ್ಟಿನಲ್ಲಿ ಶಿಶು ಅಭಿವೃದ್ಧಿ ಇಲಾಖೆ, ಸ್ಥಳೀಯ ಗ್ರಾಮ ಪಂಚಾಯಿತಿ, ತಾಲೂಕಾಡಳಿತ ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕಾಗಿದೆ. ನಿರ್ಮಾಣಗೊಂಡ ಅಂಗನವಾಡಿ ಕೇಂದ್ರದ ಕಟ್ಟಡವನ್ನು ಕೂಡಲೇ ಉದ್ಘಾಟಿಸಿ ಹೊಸ ಕಟ್ಟಡದಲ್ಲೇ ಅಂಗನವಾಡಿ ಕೇಂದ್ರವನ್ನು ನಡೆಸಬೇಕೆಂದು ಸ್ಥಳೀಯ ಸಾಮಾಜಿಕ ಕಾರ್ಯಕರ್ತರಾದ ವಾಮನ್ ಸಾವರ್ಕರ್ ಅವರು ಇಂದು ಬುಧವಾರ ಮಧ್ಯಾಹ್ನ 12:30 ಗಂಟೆಗೆ ಮಾಧ್ಯಮದ ಮೂಲಕ ಮನವಿಯನ್ನು ಮಾಡಿದ್ದಾರೆ.
बाई रे खंय? हां, खबर ना रे? आतां तूंच बाई मुगो.
हांव बाई खंय? बाई खंय गेलो वचून रे?
हां.
गव्हर्मेंटा पयले फुकट मेळटा, ती फुकट मेळ्ळ्या म्हणून बांदल्या. हा, आतां 3 वर्सां भिजोवना पावस यो आनी कोणूच वासपूस करना भितर. बाई करना, हा, पंचायतीवाले करना, मागीर ते वासपूस करतले कोण? नाल्यार आमकां तरी कोणाक तरी भाड्याक तरी दिवया गांवांतल्या लोकांक.
प्रायमरी बाईक हे ना, रूम ना ना, तेका तर भाड्याक दिवया.
प्रायमरी बाईक नाल्यार केक तरी दिवया आमी, रुमा भाड्याक दिवया.
नाल्यार आपणे करना तेमी.
ना.
हा.
हा.
बाईक बाईक पडून वचना.
ना.
ते आपणा घरा इतल्यान बरें जाता आमकां.
हा.
हय.
आनी बाई बी सारकी दुटी करिना.
बाई बी हय, ते बाई बी सारकी ड्युटी करतले जाल्यार आमकां इतले बेजार नासलो.
ಅಂಚೆ ಪಂಚಾಯತಿಯಲ್ಲಿ ಮಾಡ್ಗಾ ಗ್ರಾಮದಲ್ಲಿ ಅಂಗನವಾಡಿ ಕೇಂದ್ರ ಕಟ್ಟಿ 3 ವರ್ಷ ಆಗಿದೆ, ಇನ್ನೂ ಮಠ ಉದ್ಘಾಟನೆ ಆಗಿಲ್ಲ. ಮತ್ತು ಪಂಚಾಯತಿಯವರು ಹೇಳಿದರೆ ಅವರು ನಿಷ್ಕಾಳಜಿ ತಗೋತಾ ಇದ್ದೇನೆ. ಯಾಕೆ ಅಂತ ಊರಿನ ಜನ ಹೇಳ್ತಾ ಇದ್ದೇನೆ. ಒಂದು ಮೀಟಿಂಗ್ ಮಾಡುವ ಅಂತ ಹೇಳಿದರೆ ಅವರು ಶಿಕ್ಷಕಿಯವರು ನಾಳೆ ಮಾಡುವ, ಇವತ್ತು ಮಾಡುವ ಅಂತ ಹೇಳ್ತಾ ಇದ್ದೇನೆ. ಮತ್ತು ಪಂಚಾಯತ್, ಜಿಲ್ಲಾ ಪಂಚಾಯತ್ ಅವರು ಹೇಳಿದರೆ, CDP ಅವರಿಗೆ ಹೇಳಿದರೆ ಅವರನ್ನು ಶಿಕ್ಷಕರು ಹೇಳಬೇಕು ಮತ್ತು ಪಂಚಾಯತ್ ಅವರು ಹೇಳಬೇಕು ಅಂತ ಹೇಳ್ತಾ ಇದ್ದೇನೆ. ಮತ್ತು ತಾಲೂಕು ಪಂಚಾಯತ್ ಅವರು ಹೇಳಿದರೆ, ಅವರು ಪಂಚಾಯತ್ ಅವರು ಹ್ಯಾಂಡೋವರ್ ಮಾಡಬೇಕು, ಇನ್ನು ಕಾಂಟ್ರಾಕ್ಟ್ ಅವರು ಕೆಲಸ ಬಾಕಿ ಇದೆ ಅಂತ ನೋಡಿಕೊಂಡು ಉದ್ಘಾಟನೆ ಮಾಡಬೇಕಂತ ಹೇಳ್ತಾ ಇದ್ದೇನೆ.